ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಭಾರತದ ಒಂದು ಪ್ರಮುಖ ಬೆಳೆಯಾಗಿದೆ. ಭಾರತ ದೇಶ ತುಂಬೆಲ್ಲ ಸುಮಾರು ಇಪ್ಪತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತುವರೆ ಮಿಲಿಯನ್ ಹೆಕ್ಟರ್ ಜಾಗದಲ್ಲಿ ಈ ಗೋಧಿಯನ್ನು ಬೆಳೆಯಲಾಗುತ್ತದೆ. ಅದರಲ್ಲಿ ಕೂಡ ನಮ್ಮ ಕರ್ನಾಟಕದ ವಿಶೇಷತೆ ಏನೆಂದರೆ, ನಮ್ಮ ಕರ್ನಾಟಕದ ಹವಾಮಾನ ಮೂರು ರೀತಿಯ ಗೋಧಿಗಳನ್ನು ಇಲ್ಲಿ ಬೆಳೆಯಬಹುದು. ಒಂದು ಚಪಾತಿ ಗೋಧಿ ಅಂತ, ಒಂದು ರವಾ ಗೋಧಿ ಅಂತ, ಇನ್ನೊಂದು ಜವೆ ಗೋಧಿ ಅಂತ. ಈ ಜವೆ ಗೋಧಿ ವಿಶೇಷತೆಯನ್ನು ಮಾತ್ರ ಕೇವಲ ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಮಾತ್ರ ಬೆಳೆಯಲು ಸಾಧ್ಯ. ಉಳಿದ ಯಾವ ಭಾಗದಲ್ಲಿಯೂ ಕೂಡ ನಮಗೆ ಬೆಳೆಯಲಿಕ್ಕೆ ಆಗ್ತಾ ಇರೋದಿಲ್ಲ. ಯಾಕಂದರೆ ಇದಕ್ಕೆ ಯೆಲ್ಲೋ ರಸ್ಟ್ ಅಂತ, ಹಳದಿ ರೋಗ, ಭಂಡಾರ ರೋಗದ ಟೈಪ್ ಹಳದಿ ಯೆಲ್ಲೋ ರಸ್ಟ್ ಅಂತ ಬರೋದ್ರಿಂದ ಅದು ತುಂಬ ಹಾಳಾಗುತ್ತೆ. ಈ ರೀತಿ ಯಾವ ಭಾಗದಲ್ಲಿಯೂ ಬೆಳೀಲಾರ್ತಕ್ಕಂಥ ಬೆಳೆಯನ್ನು, ಅಂದರೆ ಜವೆ ಗೋಧಿಯನ್ನು ನಮ್ಮ ಭಾಗದಲ್ಲಿ ಬೆಳೆಯಬಹುದು. ನಮ್ಮ ಭಾಗಕ್ಕೆ ಸುಮಾರು ಎರಡರಿಂದ ಎರಡೂವರೆ ಲಕ್ಷ ಹೆಕ್ಟರ್ನಲ್ಲಿ ಬೆಳೀತಕ್ಕಂಥ ಗೋಧಿಯಲ್ಲಿ ಕೇವಲ ಜವೆ ಗೋಧಿಯನ್ನು ಬೆಳೆದರೂ ಕೂಡ ನಾವು ಇಡೀ ದೇಶಕ್ಕೆ ಅದನ್ನು ಊಟ ಮಾಡಲಿಕ್ಕಾಗಲಿ ಅಥವಾ ಚಪಾತಿ ಮಾಡಲಿಕ್ಕಾಗಲಿ ರವಾ ಮಾಡಲಿಕ್ಕಾಗಲಿ ಅದನ್ನು ನಾವು ಸಪ್ಲೈ ಮಾಡಿ ಹಿಂಗಾರಿಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದೀರಿ. ಹಿಂಗಾರಿಯಲ್ಲಿ ಕೆಲವೊಂದು ಕಡೆ ಗೋಧಿನೂ ನಮ್ಮಲ್ಲಿ ಬರುತ್ತಾ ಅನ್ನೋ ಒಂದು ಸಾವಿರಾರು ಪ್ರಶ್ನೆಗಳನ್ನು ಉದ್ಭವ ಆಗ್ತವೆ. ಇದು ಗೋಧಿ ನಮ್ಮಲ್ಲಿ ಬೆಳಿಬೋದಾ? ಗೋಧಿಯನ್ನು ಸಾಮಾನ್ಯವಾಗಿ ಪ್ರತಿ ಜಿಲ್ಲೆಯಲ್ಲೂ ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲಿ ಬೆಳೆಯಬಹುದು, ಇದು ನಿಶ್ಚಿತ. ಇದರಲ್ಲಿ ಏನೂ ತೊಂದರೆ ಇಲ್ಲ. ನಮ್ಮ ಹವಾಮಾನ ಗೋಧಿಗೆ ಯಾವ ತೊಂದರೆಯನ್ನು ಮಾಡ ಎಲ್ಲ ರೈತ ಬಾಂಧವರಲ್ಲಿ ನಂದು ಒಂದೇ ಒಂದು ಕಳಕಳಿ ವಿನಂತಿ ಅಂದರೆ ಮಣ್ಣು ಪರೀಕ್ಷೆ ಮಾತ್ರ ಬಹಳ ಮುಖ್ಯ. ಎರಡನೇದ್ದು, ಸೂಕ್ತ ಸಮಯದಲ್ಲಿ ಬಿತ್ತನೆ. ನೀರಾವರಿ ಸೌಲಭ್ಯ ಇರುವವರು ನವೆಂಬರ್ ಒಂದರಿಂದ ನವೆಂಬರ್ ಹದಿನೈದರವರೆಗೆ ಬಿತ್ತಿದರೆ ಒಳ್ಳೆ ರೀತಿಯಾಗಿ ಬೆಳೆದು, ಅಂದರೆ ಚಳಿಗಾಲಕ್ಕೆ ಅವು ಹೂವಾಡುತ್ತು, ಮುಂದೆ ಒಳ್ಳೆ ಟಿಲ್ಲರ್ಸ್ ಬಂದು ಒಳ್ಳೆ ಇಳುವರಿ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರುತ್ತದೆ.
ಆದರೆ ಈ ಮಳೆ ಆಶ್ರಿತದಲ್ಲಿ ಬೆಳೆಯೋರು ಅಕ್ಟೋಬರ್ ಹದಿನೈದರಿಂದ ಅಕ್ಟೋಬರ್ ಮೂವತ್ತರ ಒಳಗೆ ತಮ್ಮ ಬಿತ್ತನೆ ಕಾರ್ಯಕ್ರಮವನ್ನು ಮುಗಿಸ್ಲಿಕ್ಕೆ ಇಲ್ಲಿಂದ ನಾನು ಕೇಳ್ಕೊಳ್ತೇನೆ. ಯಾಕಂದರೆ ಅಕ್ಟೋಬರ್ ಹದಿನೈದರಿಂದ ಮೂವತ್ತಕ್ಕೆ ಬಿತ್ತಿದ್ರೆ ನಿಮಗೆ ಮುಂದಿನ ಒಂದು ಎರಡು ಮಳೆನೂ ಸಿಗ್ತವೆ, then ನಿಮಗೆ ಮುಂದೆ ಒಳ್ಳೆ ಫಸಲು ಸಿಗ್ತದೆ, ಚಳಿಗೂ ನಿಮ್ಗೆ ಗೋಧಿ ಬಂದು ಫೆಬ್ರವರಿ ಹಂತದಲ್ಲಿ ನಿಮ್ಗೆ ಒಳ್ಳೆ ಫಸಲು ಸಿಗಂತ. ಡಿ ಡಬ್ಲ್ಯೂ ಆರ್ ಎರಡು ಸಾವಿರದ ಆರು ಅಂತ ವೆರೈಟಿಯನ್ನು ರವಾ ಗೋಧಿಯನ್ನು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಿಂದ ಬಿಡುಗಡೆ ಮಾಡಿದ್ದೀವಿ. ಇನ್ನೊಂದು ವೆರೈಟಿ ಎನ್ ಐ ಡಬ್ಲ್ಯೂ ಹದಿನಾಲ್ಕು ಹದಿನೈದು ಅಂತ ಚಪಾತಿ ಗೋಧಿಯನ್ನು ಕೂಡ ಬಿಡುಗಡೆ ಮಾಡಿದೆ. ಇಲ್ಲಿ ನಾನು ಗುರುತಿ ಹೇಳ್ತಕ್ಕಂಥ ವೆರೈಟಿಗೆ ಇಲ್ಲಿವರೆಗೂ ಯಾವ ರೀತಿಯಾದ ರೋಗವನ್ನು ಕಂಡು ಬಂದಿರುವುದಿಲ್ಲ. ಇವು ಎಲ್ಲ ರೋಗ ನಿರೋಧಕ ಶಕ್ತಿ ಇರುತ್ತವೆ, ತಾವು ಸ್ಪ್ರೇ ಮಾಡೋಂಥ ಅವಶ್ಯಕತೆ ಇರುವುದಿಲ್ಲ. ಮಳೆ ಆಶ್ರಿತ ಪ್ರದೇಶದಲ್ಲಿ ಮುಖ್ಯವಾಗಿ ನೀರು ಹಾಸೋದಂದರೆ ಎಡಿ ಹೊಡೆಯೋದು ಅಂತಾರೆ. ಅಂದರೆ ಇಂಟರ್ ಕಲ್ಟಿವೇಶನ್, ಸಾಲಿನಿಂದ ಸಾಲು ಬಿಟ್ಟು ಅದರಲ್ಲಿ ಒಂದು ನೀವು ಎಡಿ ಹೊಡೆದಿದ್ದೇ ಆದರೆ ಒಂದು ನೀರು ಕೊಟ್ಟಂಥ ಈಕ್ವಲ್ಲು ಅಂದರೆ ಅದು ಬೇರುಗೊಂಡು ಅದರಿಂದ ಒಳಗಿನ ತೇವಾಂಶವನ್ನು ರಕ್ಷಣೆ ಮಾಡಿ ಅದರಿಂದ ಒಳ್ಳೆಯ ಇಳುವರಿ ಬರುತ್ತೆ ಅನ್ನೋದು ಕಂಡುಕೊಂಡಿವಿ. ನೀವು ಸಾಧ್ಯ ಆದಷ್ಟು ಎರಡರಿಂದ ಮೂರು ನೀವು ಎಡೆ ಹೊಡೆಯೋದ್ರಿಂದ ಒಳ್ಳೆಯ ಇಳುವರಿ. ಒಂದು ಟೈಮ್ಲಿ ಸೋನ್ ಅಂದರೆ ಸಮಯಕ್ಕೆ ಸರಿಯಾಗಿ ಬಿತ್ತನೆಯನ್ನು ಮಾಡೋದು. ಸಮಯಕ್ಕೆ ಸರಿಯಾಗಿ ಬಿತ್ತನೆ ಮಾಡೋದ್ರಲ್ಲಿ ಹೊಸದಾಗಿ ಯು ಎಸ್ ಮುನ್ನೂರ ನಾಲ್ಕು ಅಂತ ನೋಟಿಫೈ ಆಗಿದೆ. ಅದು ಒಳ್ಳೆಯ ಚಪಾತಿ ತಳಿ. ಇದರ ಒಂದು ವಿಶೇಷತೆ ಏನೆಂದರೆ ಮೊದಲೇ ಬರ್ತಕ್ಕಂಥ ವೆರೈಟಿಗಳಲ್ಲಿ ಈ ಖನಿಜಾಂಶಗಳು, ಸಣ್ಣ ಸಣ್ಣ ಖನಿಜಾಂಶಗಳು ಮ್ಯಾಂಗ್ನೀಸ್ ಆಗಲಿ ಐರನ್ ಆಗಲಿ ಅವು ಬಹಳ ಕಡಿಮೆ ಇದ್ದು, ಬಟ್ ಈ ವೆರೈಟಿಯಲ್ಲಿ ಮ್ಯಾಕ್ಸಿಮಮ್ ಖನಿಜಾಂಶ ಅಂದರೆ ಹೆಚ್ಚಿನ ಖನಿಜಾಂಶ ಇರೋದರಿಂದ ನಮ್ಮಲ್ಲಿ ಬರ್ತಕ್ಕಂಥ ಈ ಮಾಲ್ ನ್ಯೂಟ್ರಿಷನ್ ಕೊರತೆಯನ್ನು ಕೂಡ ಈ ಬೆಳೆಯನ್ನು ತಿನ್ನೋದ್ರಿಂದ ನಮಗೆ ಅನುಕೂಲ. ಮತ್ತು ನಾಲ್ಕುನೂರ ಇಪ್ಪತ್ತೆಂಟು ಯು ಎಸ್ ನಾಲ್ಕುನೂರ ಹದಿನೈದು ಮತ್ತು ಯು ಎಸ್ ನಾಲ್ಕುನೂರ ಇಪ್ಪತ್ತೆಂಟು ಇವು ಎರಡೂ ತಳಿಗಳು ಕೂಡ ರವಾ ತಳಿಗಳೇ ಆಗಿವೆ. ಬಾಗಲಕೋಟೆ ಈ ಎಲ್ಲ ಜಿಲ್ಲೆಗಳಲ್ಲಿ ರೈತರು ಕೂಡ ಇದನ್ನು ಬೆಳೆದಿದ್ದಾರೆ. ನಾಲ್ಕುನೂರ ಹದಿನೈದನ್ನು ಒಬ್ಬ ರೈತ ಮಾತ್ರ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಕ್ವಿಂಟಲ್ ಪರ್ ಎಕರೆ ಬೆಳೆದು ನಮಗೆಲ್ಲ ತೋರಿಸಿದ್ದಾನೆ. ಬಹಳ ಒಳ್ಳೆಯ ರೀತಿಯಿಂದ ಬೆಳೀತಾ ಇದೆ. ಯು ಎಸ್ ನಾಲ್ಕುನೂರ ಹದಿನೈದು, ನಾಲ್ಕುನೂರ ಇಪ್ಪತ್ತೆಂಟು ಇವು ಎರಡು ತಳಿಗಳು ಮತ್ತು ಯು ಎಸ್ ಮುನ್ನೂರ ನಾಲ್ಕು ಅಂತ ಈ ತಳಿಗಳನ್ನು ಸೂಕ್ತ ಸಮಯದಲ್ಲಿ ಬಿತ್ತಬಹುದು. ಈ ಸದಕದ ಗೋಧಿಯಲ್ಲಿ ನಾವು ಹೊಸ ತಳಿಯನ್ನು ತಂದಿದ್ದೇವೆ. ಇದುವರೆಗೆ ಎತ್ತರ ಎತ್ತರ ತಳಿಗಳನ್ನು ನಾವು ಬಿತ್ತಾ ಇದ್ವಿ. ಆ ಎತ್ತರ ತಳಿಯಿಂದ ಏನಾಗ್ತಿತ್ತು, ನೀರು ಹಾಸಿದ ತಕ್ಷಣ ಅವೆಲ್ಲ ಮಲಗಿ ಸ್ವಾಭಾವಿಕವಾಗಿ ಹೆಚ್ಚಿನ ಇಳುವರಿ ಅವರಿಗೆ ಸಿಗ್ತಾ ಇರಲಿಲ್ಲ. ಆದರೆ ಅವರು ತಮ್ಮ ತಳಿಗಳನ್ನು ಬಿಟ್ಟು, ನಾನು ಸದಕ ಬೆಳೆ ಅಂತ ಎಲ್ಲ ರೈತರಿಗೂ ವಿನಂತಿ ಮಾಡ್ತಿದ್ದೀನಿ, ಈ ಡಿ ಡಿ ಕೆ ಹತ್ತು ಇಪ್ಪತ್ತೊಂಬತ್ತು ತಳಿಯನ್ನು ತಾವು ಬೆಳಿಬೇಕು. ಯಾಕಂದರೆ ಹತ್ತು ಇಪ್ಪತ್ತೊಂಬತ್ತು ತಳಿಯಿಂದ ನಿಮಗೆ ಒಂದು, ಇದು ಗಿಡ್ಡ ತಳಿ ಇರೋದ್ರಿಂದ ಇದು ಮಲಗುವುದಿಲ್ಲ. ಎರಡನೇದ್ದು, ಇದು ಎಷ್ಟು ನೀರು ಹಾಸಿದ್ರೂ ಕೂಡ ಅತಿ ಎತ್ತರ ಬರುವುದಿಲ್ಲ. ಇದರಿಂದ ನಿಮಗೆ ಯಾವ ತೊಂದರೆಯೂ ಇರುವುದಿಲ್ಲ. ನಿಮಗೆ ಇದರಿಂದ ಅಧಿಕ ಲಾಭ ಬಂದು ನಿಮಗೆ ಒಳ್ಳೆಯ ಇಳುವರಿ ಬರ್ತದೆ. Then ಊಟಕ್ಕೆ ಮಾಡೋದಾಗಲಿ, ಹೋಳಿಗೆ ಮಾಡೋದಾಗಲಿ, ಚಪಾತಿ ಮಾಡೋದಾಗಲಿ, ಅಥವಾ ನೀವು ಮಾಡ್ತಕ್ಕಂಥ ಮಾದೇಲಿ ಮಾಡೋದಾಗಲಿ, then ಗೋಧಿ ಹುಗ್ಗಿ ಮಾಡೋದ್ರಲ್ಲಿ ಇದು ಒಳ್ಳೆ ತಳಿ ಅಂತ ನಾವು ನಮ್ಮಲ್ಲಿ ಭಾರತ ದೇಶದಲ್ಲಿ ನೋಡ್ರಿ, ನಾಲ್ಕು ಜನರಿದ್ರಪ್ಪ ಅಂದ್ರೆ ಎಟ್ಲೀಸ್ಟ್ ಅದರಲ್ಲಿ ಒಬ್ಬರಿಗೆ ಡಯಾಬಿಟಿಸ್ ದಿಂದ ಕೊರಗ್ತಾ ಇದ್ದಾರೆ. ಅಂದರೆ ಸಕ್ಕರೆ ಕಾಯಿಲೆ ಪ್ರತಿಯೊಬ್ಬರಿಗೂ ಇರ್ತದೆ. ಈ ಸಕ್ಕರೆ ಕಾಯಿಲೆಯನ್ನು ಕೂಡ ಈ ಗೋಧಿ ತಿನ್ನೋದ್ರಿಂದ ಸ್ವಲ್ಪ ಮಟ್ಟದಲ್ಲಿ, ಅಂದರೆ ನಾನ್ ಇನ್ಸುಲಿನ್, ಅಂದರೆ ಇನ್ಸುಲಿನ್ ಡಿಪೆಂಡ್ ಆಗಲಾರ್ದ ಇದನ್ನು ಮ್ಯಾನೇಜ್ ಮಾಡ್ಬೋದು ಅನ್ನೋದು ಕೂಡ ನಮ್ಮ ಸಂಶೋಧನೆಯಿಂದ ತಿಳಿದು ಬಂದಿದೆ. ಸದಕದ ಗೋಧಿ ಚಪಾತಿ ಅಥವಾ ಸದಕದ ಗೋಧಿ ಉಪ್ಪಿಟ್ಟು ಅಥವಾ ಉಪಮಾ ತಿನ್ನೋದ್ರಿಂದ ನಿಮಗೆ ಯಾವ ತೊಂದರೆ ಆಗುವುದಿಲ್ಲ ಒಂದು. ಎರಡನೇದು, ಇದು ಭಾಳ ಎಣ್ಣೆ ಅಂಶವನ್ನು ಕಡಿಮೆ ತಗೊಳುತ್ತೆ. ಮೂರನೇದ್ದು, ಇದನ್ನು ನೀವು ತಿನ್ನೋದ್ರಿಂದ ಬೆಳಗ್ಗೆ ಒಂದು ಚಪಾತಿ ನೀವು ಇದನ್ನು ತಿನ್ನೋದ್ರಿಂದ ಮಧ್ಯಾಹ್ನವರೆಗೂ ಅಷ್ಟು ಹಸಿವಾಗಲ್ಲ. ಸ್ಲೋ ಆಗಿ ಇದರಲ್ಲಿ ಸಕ್ಕರೆ ರಿಲೀಸ್ ಆಗೋದ್ರಿಂದ ಡಯಾಬಿಟಿಸ್ ಪೇಷಂಟು ಕೂಡ ಇದು ಉತ್ತಮ ಅನ್ನೋದು ನಮ್ಮ ಸಂಶೋಧನೆಯಿಂದ ಕಂಡು ಬಂದಿದೆ. ಆದ್ದರಿಂದ ಗೋಧಿ ಬೆಳೆಗಾರರಲ್ಲಿ ಮತ್ತೊಂದು ವಿನಂತಿ ಏನಂದರೆ, ನೀವು ಸದಕವನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೆಯೋದ್ರಿಂದ ಅತಿ ಲಾಭದಾಯಕ ಆಗ್ತದೆ. ಯಾಕಂದ್ರೆ ಇದರ ರೇಟು ಸುಮಾರವಾಗಿ ಎರಡರಿಂದ ಮೂರು ಪಟ್ಟು ಹೆಚ್ಚಿರ್ತದೆ. ಇದು ಇಳುವರಿ ಕೂಡ ನೀವು ಬೆಳೆದಂಥ ಗೋಧಿ ಇಳುವರಿ ಅಷ್ಟೇ ಬರ್ತದೆ, ಎಲ್ಲ ಕಡೆ ಬೆಳಿಬೋದು. ಆದರೆ ಒಂದೇ ಒಂದು ಪ್ರಾಬ್ಲಮ್ ಅಂದರೆ ಇದಕ್ಕೆ ನಿಮ್ಮಲ್ಲಿ ಇದರ ಹಲ್ಲರ್ಸ್ ಇರುವುದಿಲ್ಲ. ಇದು ಭತ್ತದಂತೆ ಇದ್ದು ನಿಮ್ಮಲ್ಲಿ ಹಲ್ಲರ್ಸ್ ಇರೋದ್ರಿಂದ ಗೋಕಾಕ್ ಮಾರ್ಕೆಟ್ ಆಗಲಿ, ಸಾಂಗ್ಲಿ ಮಾರ್ಕೆಟ್ ಆಗಲಿ, ಇದ್ರ ಮಾರ್ಕೆಟ್ನಲ್ಲಿ ಲೇಟ್ ಆದರೆ ಏನು ಮಾಡೋಣ ಅನ್ನೋದು ಒಂದು ರೈತರಲ್ಲಿ ಭಾವನೆ. ಇಲ್ಲ ಸರ್, ನಾವು ನವೆಂಬರ್ ಹದಿನೈದರಿಂದ ಬಿತ್ತದಾಗಲಿಲ್ಲ, ಈಗ ಮುಂದೆ ನಮಗೆ ತಳಿಗಳೇ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಬರೋದು ಬೇಡ. ನವೆಂಬರ್ ಹದಿನೈದು ಅಥವಾ ಡಿಸೆಂಬರ್ ಹದಿನೈದರವರೆಗೂ ಕೂಡ ಕೆಲವೊಂದು ತಳಿಗಳನ್ನು ಬಿತ್ತಬೋದು. ಈಗ ಸದ್ಯ ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ರಿಲೀಸ್ ಆದಂಥ ಧಾರವಾಡ ಒಂದೂರ ತೊಂಬತ್ತೈದು ವೆರೈಟಿಯನ್ನು ಕೂಡ ತಾವು ಲೇಟ್ ಸೋಯಿಂಗ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಕೂಡ ಪರೀಕ್ಷೆ. ಎರಡನೇದ್ದು, ಸೂಕ್ತ ಸಮಯದಲ್ಲಿ ಬೀಜಗಳನ್ನು ಆಯ್ಕೆ ಮಾಡುವುದು, ಸೂಕ್ತ ಜಾಗದಲ್ಲಿ ಹಾಕುವುದು, ಸೂಕ್ತ ನೀರಾವರಿಗಳನ್ನು ಒದಗಿಸುವುದು ಮತ್ತು ಸೂಕ್ತವಾದ ಬೀಜಗಳನ್ನೇ ತಗೊಳ್ಳೋದು. ನಿಮ್ಮಲ್ಲೇ ಮನೆಯಲ್ಲಿ ಇದ್ದಂಥ ಬೀಜಗಳನ್ನು ದಯವಿಟ್ಟು ಉಪಯೋಗಿಸಬೇಡ್ರಿ, ಅದರಲ್ಲಿ ಮಿಕ್ಸರ್ ಬಂದು ಇಳುವರಿ ಕುಂಠಿತ ಆಗೋ ಸಂಭವ ಇರ್ತದೆ. ದಯವಿಟ್ಟು ಕೃಷಿ ವಿಶ್ವವಿದ್ಯಾಲಯದಾಗಲಿ, ಕೆ ವಿ ಕೆ ಆಗಲಿ, ಅಥವಾ ಕೃಷಿ ಸಂಶೋಧನಾ ಅಥವಾ ಇತರೆ ಸಂಶೋಧನಾ ಕೇಂದ್ರಗಳಾಗಲಿ, ಆರ್ ಎಸ್ ಕೆ ಆಗಲಿ, ಅಥವಾ ಡಿಪಾರ್ಟ್ಮೆಂಟ್ ಆಗಲಿ, ಎಲ್ಲ ಎಲ್ಲ ಕೂಡ ಇಲಾಬ್ರೇಟ್ ಅಂದರೆ ಹೆಚ್ಚಿನ ಅರೇಂಜ್ಮೆಂಟ್ ಮಾಡಿ ಎಲ್ಲರಿಗೂ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದಾಗಿದೆ. ಆದ್ದರಿಂದ ಅದನ್ನು ತಾವು.
ವ್ಯವಸಾಯ ಲಾಭಕರವಾಗಬೇಕಾದ್ರೆ ನಾವು ಯಾವಾಗಲೂ ಒಂದೇ ಬೆಳೆಯನ್ನ ನೆಚ್ಚಿಕೊಳ್ಳದೆ ಹಲವು ಬೆಳೆಗಳನ್ನ ಬೆಳೆದರೆ ಸಂಭವಿಸಬಹುದಾದ ನಷ್ಟಗಳನ್ನ ಕಡಿಮೆ ಮಾಡಿಕೊಂಡು ಲಾಭದತ್ತ ಹೆಜ್ಜೆ ಹಾಕಬಹುದಾಗಿದೆ. ಮಲೆನಾಡು ಪ್ರದೇಶಗಳಲ್ಲಿ ಮಿಶ್ರ ಬೆಳೆಗಳನ್ನ ಬೆಳೆಯುವುದಕ್ಕೆ ಹೆಚ್ಚಿನ ಅವಕಾಶವಿದೆ. ಈ ಭಾಗದಲ್ಲಿ ಕಂಡುಬರುವ ಪ್ರಮುಖ ಬೆಳೆ ಅಡಿಕೆ. ಅಡಿಕೆಯ ಜೊತೆಗೆ ಮೆಣಸು, ಜಾಯಿಕಾಯಿ, ಲವಂಗ, ಕಾಫಿ, ಏಲಕ್ಕಿ ಮುಂತಾದ ಬೆಳೆಗಳನ್ನು ಬೆಳೆದು ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಟ್ಟು ಯಶಸ್ವಿ ಕೃಷಿಕರೆನಿಸಿದ್ದಾರೆ ಕೊಪ್ಪ ತಾಲೂಕಿನ ಕೊಂಡಗುಳಿ ಗ್ರಾಮದ ಪ್ರಗತಿಪರ ರೈತರಾದ ಸುಬ್ರಹ್ಮಣ್ಯ ಭಟ್ಟ ಅವರು.
ಒಟ್ಟು ಹದಿನೇಳು ಎಕರೆ ಇದೆ. ಕಾಫಿ, ಅಡಿಕೆ, ಭತ್ತ, ಮೆಣಸು, ಲವಂಗ, ಜಾಯಿಕಾಯಿ, ಸ್ವಲ್ಪ ಪ್ರಮಾಣದಲ್ಲಿ ಕೊಕ್ಕು ಮತ್ತು ಅಗರಿದೆ. ಮುಖ್ಯ ಬೆಳೆ ಅಡಿಕೆ ಮತ್ತು ಕಾಫಿ. ಅಂತರ ಬೆಳೆ ಸ್ವಲ್ಪ ಲವಂಗ ಮತ್ತು ಮೆಣಸು ಮತ್ತು ಜಾಯಿಕಾಯಿ, ಏಲಕ್ಕಿ. ಏಲಕ್ಕಿ ಈಗ ಸ್ವಲ್ಪ ಹೋಗಿದೆ, ಇನ್ನು ಹೊಸದಾಗಿ ಮಾಡ್ತಾಯಿದ್ದೀವಿ. ಅಡಿಕೆ ಹೆಚ್ಚು ಕಮ್ಮಿ ಎಂಟು ಅಡಿಗೂ ಇದ್ದಾವೆ, ಒಂಬತ್ತು ಅಡಿಗೂ ಇದ್ದಾವೆ, ಒಂದು ಮರದಿಂದ ಒಂದು ಮರಕ್ಕೆ. ಅಲ್ಲಲ್ಲಲ್ಲಿ ಮಧ್ಯೆ ಮಧ್ಯ ದೂರ ಇದ್ದಲ್ಲಿ ಲವಂಗ, ಜಾಯಿಕಾಯಿ ಇವೆಲ್ಲ ಹಾಕಿದ್ದೀವಿ. ಮತ್ತು ಒಂದು ಐದು ಆರು ಮರ ದೂರಕ್ಕೆ ಕಾಳುಮೆಣಸು ಬಳ್ಳಿಗಳನ್ನು ಕೊಟ್ಟಿದ್ದೀವಿ. ಸಪ್ರೇಟಾಗಿ ಒಂದಷ್ಟು ಕಾ ಕಾಫಿನೂ ಇದೆ, ಅದಕ್ಕೆ ಸಿಲ್ವರ್ ಮರ ಇದೆ. ಸಿಲ್ವರಲ್ಲಿ ಮೆಣಸು ಮತ್ತು ಕಾಟು ಮರಕ್ಕೆ ಮೆಣಸು ಹಾಕಿದ್ದೀವಿ, ಅದು ಬರ್ತಾಯಿದೆ ಈಲ್ಡು. ಬೇಸಾಯ ಕ್ರಮ ಅಡಿಕೆ ತೋಟಕ್ಕೆಲ್ಲ ನಾವು ಸಾವಯವ ಗೊಬ್ಬರಗಳೇ ಬುಡ ಬಿಡಿಸಿ ಕೊಟ್ಟಿಗೆಗೆ ಹಟ್ಟಿ ಗೊಬ್ಬರ ಮತ್ತು ಕೊಟ್ಟಿಗೆ ತೊಳೆದ ಸಗಣಿ ನೀರನ್ನು ಕೆರೆ ಬಿಟ್ಟು ಸ್ಪ್ರಿಂಕ್ಲರ್ ಮಾಡ್ತೀವಿ.
ಸುಬ್ರಹ್ಮಣ್ಯ ಭಟ್ಟ ಅವರು ನೀರಿನ ಮಿತವ್ಯಯ ಮಾಡುವುದಲ್ಲದೆ ಅದರ ಸದ್ಬಳಕೆ ಕಡೆಗೂ ಹೆಚ್ಚು ಗಮನ ಕೊಟ್ಟಿದ್ದಾರೆ.
ಬೇಸಿಗೆಯಲ್ಲಿ ನಾವೇಂತ ಈ ಕೊಟ್ಟಿಗೆ ತೊಳೆದಂಥ ಸಗಣಿ ನೀರನ್ನು ಕೆರೆಗೆ ಬಿಟ್ಟು ಕೆರೆಯಿಂದ ಸ್ಪ್ರಿಂಕ್ಲರ್ ಮುಖಾಂತರ ಕೋ ತೋಟಕ್ಕೆಲ್ಲ ಹಾಯಿಸ್ತೀವಿ. ಅದು ಒಂದು ಕ್ರಮ ಇದೆ. ನೀರಾವರಿ ಸ್ಪ್ರಿಂಕ್ಲರ್ ನಮ್ಮ ಹತ್ರ ಒಂದು ಎರಡು ಕೆರೆ ಇದೆ, ಒಂದು ನಲವತ್ತು ಐವತ್ತು ಅಡಿದು ಒಂದು ಕೆರೆ ಇದೆ, ಆ ಮೇಲೆ ಒಂದು ಸಣ್ಣ ಕೆರೆ ಇದೆ, ಅದೊಂದು ಇಪ್ಪತ್ತಡಿ ಒಂದು ಹದಿನೈ ಹದಿನಾರು ಅಡಿ ಆಳ ಇದ್ದಿದ್ದು ಒಂದು ಕೆರೆ ಇದೆ. ಅವು ಎರಡರಿಂದ ಮುಖಾಂತರ ಸ್ಪ್ರಿಂಕ್ಲರ್ ಮಾಡ್ತೀವಿ ನಾವು. ಒಂದು ಸಣ್ಣ ಬೋರ್ವೆ ಇದೆ.
ಸುಬ್ರಹ್ಮಣ್ಯ ಭಟ್ಟ ಅವರು ಗುಣಮಟ್ಟದ ಪಶು ಆಹಾರವನ್ನ ಅಗತ್ಯಕ್ಕೆ ತಕ್ಕಂತೆ ತಮ್ಮ ರಾಸುಗಳಿಗೆ ನೀಡಿ ಗುಣಮಟ್ಟದ ಹಾಲು ಉತ್ಪಾದನೆ ಮಾಡುತ್ತಿದ್ದಾರೆ.
ಹೈನುಗಾರಿಕೆಯಲ್ಲಿ ಒಂದು ಏಳೆಂಟು ದನಗಳಿದ್ದಾವೆ. ಸುಮಾರಾಗಿ ಒಂದು ಹತ್ತರಿಂದ ಹದಿನೈದು ಲೀಟ್ರ್ವರೆಗೆ ಹಾಲು ಕೊಡ್ತಾ ಇದ್ದೀವಿ ಹೊರಗಡೆ. ಮತ್ತು ಉಳಿದಿದ್ದು ಮನೆಗೆ ಉಪಯೋಗಿಸ್ಕೊತೀವಿ. ಹಸುಗಳಿಗೆ ಬೇಕಾಗಿದ್ದಂಥ ಹುಲ್ಲು ಇವೆಲ್ಲ ತೋಟದಲ್ಲಿ ಇದ್ದಿದ್ದೇ ಕೆತ್ತಿ ತಂದು ಹಾಕ್ತೀವಿ. ಒಂದು ಸ್ವಲ್ಪ ಸೀಮೆ ಹುಲ್ಲು ಇದೆ ಅಲ್ಲಲ್ಲಿ, ಮತ್ತು ಈ ಬರುವಂಥ ಹಸಿ ಹುಲ್ಲನ್ನು ಹಾಕ್ತೀವಿ. ಸುಮಾರಾಗಿ ಒಂದು ಒಂಬತ್ತು ತಿಂಗಳು ಹಸಿ ಹುಲ್ಲು ಹಾಕ್ತೀವಿ. ಒಂದು ಎರಡು ತಿಂಗಳು ಮೂರು ತಿಂಗಳು ಸ್ವಲ್ಪ ನಮಗೆ ಹಸಿ ಹುಲ್ಲು ಕಮ್ಮಿ ಆಗುತ್ತೆ ಬೇಸಿಗೆ, ಕಡು ಬೇಸಿಗೆಯಲ್ಲಿ. ಆ ಟೈಮಲ್ಲಿ ಒಣ ಹುಲ್ಲೇ ಹಾಕೋದು. ಮತ್ತು ಸ್ವಲ್ಪ ಹಿಂಡಿ ಹಾಕ್ತೀವಿ. ಹಿಂಡಿ ಅಂದರೆ ದ್ವಿದಳ ಧಾನ್ಯ ಎಲ್ಲ ಮಾಡ್ಕೊಳ್ತೀವಿ. ರಾಗಿ, ಹುರುಳಿ ಹಿಟ್ಟು, ಜೋಳದ ಹಿಟ್ಟು, ಹಿಂಡಿ ಇವೆಲ್ಲ ಹಾಕಿ ಕಲಸಿ ಅವನ್ನ ಒಂದು ಪ್ರಮಾಣದಲ್ಲಿ ಕೊಡ್ತೀವಿ ನಾವು ಜಾನುವಾರಿಗೆ. ಹಿಂಡಿ ಮಿಶ್ರಣ ಕೊಡೋದಿಲ್ಲ. ಹಿಂಡಿ ಎಲ್ಲ ನಾವು ಮಿಶ್ರಣ ತಂದು ಮಾಡೋದಿಲ್ಲಿ, ಅಂದರೆ ಎಲ್ಲ ಪುಡಿ ಮಾಡಿಸ್ಕೊಂಡು ತಂದು ಇಲ್ಲಿ ಕಲಸಿ ನಾವೇ ಅದನ್ನು ಮಾಡಿಬಿಟ್ಟು ಹಾಕ್ತೀವಿ. ಡೈರೆಕ್ಟ್ ನಾವು ಹಿಂಡಿ ಮಿಶ್ರಣ ತರೋದಿಲ್ಲ. ಹೆಚ್ಚು ಕಮ್ಮಿ ಈಗ ಇಪ್ಪತ್ತು ಲೀಟ್ರು ಹದಿನೈದು ಲೀಟ್ರ್ವರೆಗೆ ಹೋಗ್ತಾ ಇರುತ್ತೆ. ಒಂದೊಂದು ಟೈಮ್ ಇಪ್ಪತ್ತೈದು ಲೀಟ್ರ್ವರೆಗೂ ಕೊಡ್ತೀವಿ. ಹತ್ತರಿಂದ ಇಪ್ಪತ್ತೈದು ಲೀಟ್ರ್ವರೆಗೂ ಹೋಗ್ತಾ ಇರುತ್ತೆ ದಿನಕ್ಕೆ. ನಮಗೆ ಒಟ್ಟು ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ ಲೀಟ್ರಿಗೆ. ಅದ್ರಲ್ಲಿ ಐದು ರೂಪಾಯಿ ಅವನು ತಗೊಂಡೋಗೋವನಿಗೆ ಕೊಡ್ತೀವಿ. ಇಪ್ಪತ್ತು ಲೀಟ್ರ್ ಇಪ್ಪತ್ತು ರೂಪಾಯಿ ನಮಗೆ ಸಿಗುತ್ತೆ.
ಜಾನುವಾರುಗಳಿಂದ ದೊರೆಯುವ ಸಗಣಿ ಹಾಗೂ ಗಂಜಲವನ್ನ ಬಳಸಿ ಗೊಬ್ಬರ ಅನಿಲವನ್ನ ಅವರು ಉತ್ಪಾದಿಸಿಕೊಂಡು ಗೃಹ ಬಳಕೆಗೆ ಉಪಯೋಗಿಸುತ್ತಿದ್ದಾರೆ. ಗೋಬರ್ ಗ್ಯಾಸ್ನ ಬಗ್ಗಡದ ಜೊತೆಗೆ ಕಾಡು ಪ್ರದೇಶದಿಂದ ದೊರೆಯುವ ತರಗೆಲೆಗಳನ್ನ ಬಳಸಿ ಉತ್ತಮ ಗುಣಮಟ್ಟದ ಕಾಂಪೋಸ್ಟ್ ಅನ್ನ ಅವರು ತಯಾರಿಸಿಕೊಳ್ಳುತ್ತಾರೆ.
ನಾವು ಕಾಡಿಂದ ಒಣದರ್ಗು ಇವೆಲ್ಲ ಬೇಸಿಗೆಯಲ್ಲಿ ಪುರ್ಸೋತಿದ್ದಾಗೆಲ್ಲ ತಂದು ಸ್ಟಾಕ್ ಮಾಡ್ಕೊಳ್ತೀವಿ. ಮಳೆಗಾಲ ಟೈಮಲ್ಲಿ ಸಗಣಿ ನೀರು ನಾವು ಕೊಟ್ಟಿಗೆ ತೊಳೆದು ಗೊಬ್ಬರ ಗ್ಯಾಸಿಗೆ ಹಾಕಿ ಗೊಬ್ಬರ ಗ್ಯಾಸ್ ಮುಖಾಂತರ ಸಗಣಿ ಸ್ಲರಿನ ದರ್ಗಿನ ಮೇಲೆ ಹಾಕಿ ಅದನ್ನ ಲೇಯರ್ ಮಾಡಿ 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 ಕಾಂಪೋಸ್ಟ್ ಮಾಡ್ಕೊಳ್ತೀವಿ. ಸಾಮಾನ್ಯ ಸೆಪ್ಟೆಂಬರ್ ಅಕ್ಟೋಬರ್ ನಂತರದಲ್ಲಿ ಬುಡ ಬಿಡಿಸಿಬಿಟ್ಟು ಎರಡೆರಡು ಬುಟ್ಟಿ, ಅಂದರೆ ದೊಡ್ಡ ಬುಟ್ಟಿಲಿ ಎರಡು ಬುಟ್ಟಿ ಸಗಣಿ ಗೊಬ್ಬರ, ಇದು ಹಟ್ಟಿ ಗೊಬ್ಬರ ಹಾಕಿ ಅದನ್ನು ಮುಚ್ತೀವಿ. ಬೇಸಿಗೆಯಲ್ಲಿ ಪುರ್ಸೊತ್ತಿದ್ದಾಗ ಮೂರು ಅಥವಾ ನಾಲ್ಕು ಬುಟ್ಟಿ ಒಣಮಣ್ಣು ಹಾಕ್ತೀವಿ. ಇದು ಇಷ್ಟು ಬೇಸಾಯ ಕ್ರಮ. ಮತ್ತು ಕಾಫಿ ತೋಟಕ್ಕೆ ಮಾತ್ರ ನಾವು ಕೆಮಿಕಲ್ ಒಂದೇ ಹಾಕ್ತಾಯಿದ್ವಿ, ಸಾವಯವ ಗೊಬ್ಬರ ಕೊಡೋಕೆ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಭಾಗ ಕಾಫಿ ಇದೆ, ತೋಟದಲ್ಲಿ ಇರುವಂಥ ಕಾಫಿ ತೋಟಕ್ಕೆ ನಾವು ಸಾವಯವನೇ ಇದೆ, ಅದಕ್ಕೇನು ಸಪ್ರೇಟಾಗಿ ನಾವು ಕೆಮಿಕಲ್ ಏನು ಹಾಕಲ್ಲ. ಮಾರುಕಟ್ಟೆ ಕೆಲವು ಅಡಿಕೆ ಎಲ್ಲ ಶಿವಮೊಗ್ಗ ಮತ್ತು ಕೊಪ್ಪ ಮ್ಯಾಮ್ಕೋಸು ಮತ್ತು ಸೊಸೈಟಿಗೆ ಹಾಕ್ತಾಯಿದ್ದೀವಿ ಶಿವಮೊಗ್ಗಕ್ಕೆ. ಒಂದು ಸ್ವಲ್ಪ ಭಾಗನ ಕೆಲವು ಸಾಲ ತರೋದನ್ನು ಮಂಡಿಗೂ ಹಾಕ್ತಾಯಿದ್ದೀವಿ. ಇನ್ನು ಕಾಫಿ ಎಲ್ಲ ಈ ಚಿಕ್ಕಮಗಳೂರಿಂದ ಈ ಬ್ರೋಕರ್ ಬರ್ತಾರೆ, ಈ ಕ್ಯೂರಿಂಗ್ನವರು, ಅವ್ರಿಗೆ ಕೊಡ್ತೀವಿ ನಾವು. ಮೆಣಸು ಅಷ್ಟೇ.
ಸುಬ್ರಹ್ಮಣ್ಯ ಭಟ್ಟರ ಕೃಷಿ ಕಾರ್ಯಕ್ಕೆ ಅವರ ಕುಟುಂಬ ಸದಸ್ಯರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಸುಬ್ರಹ್ಮಣ್ಯ ಭಟ್ಟ ಅವರು ತಮ್ಮ ಕೃಷಿಯ ಜೊತೆಗೆ ಉತ್ತಮ ಗುಣಮಟ್ಟದ ಕಾಳುಮೆಣಸಿನ ಸಸ್ಯೋತ್ಪಾದನೆಯನ್ನ ಕೈಗೊಂಡು ಉತ್ತಮ ಲಾಭ ಗಳಿಸುತ್ತಿದ್ದಾರೆ.
ನಾವು ಇದ್ರ ಜೊತೆ ನರ್ಸರಿನೂ ಮಾಡ್ತೀವಿ. ನರ್ಸರಿ ಅಂದರೆ ಕಾಳುಮೆಣಸು ಒಂದು ಐದರಿಂದ ಹತ್ತು ಸಾವಿರ ಗಿಡದವರೆಗೂ ಮಾಡ್ತೀವಿ. ನಮಗೆ ಬೇಕಾದಷ್ಟು ಮಾಡ್ಕೊಂಡು ಉಳ್ದಿದ್ದು ನಾವು ಕ ಮಾರಾಟ ಮಾಡ್ತೀವಿ. ಆವಾಗ ನಮ್ಮ ಖರ್ಚು ಇದರಲ್ಲೇ ಫ್ರೀ ಆಗುತ್ತೆ. ಆಮೇಲೆ ಇದನ್ನು ಒಳ್ಳೆ ಜಾತಿ ನಮ್ಮ ನಮ್ಮಲ್ಲೇ ಬಳ್ಳಿ ಇದ್ದಾವೆ, ಅದರದ್ದೇ ನಾವು ಸೆಲೆಕ್ಟ್ ಮಾಡಿ ಗಿಡ ಮಾಡ್ತೀವಿ. ಇದು ಸುಮಾರಾಗಿ ಒಂದು ಅರವತ್ತರಿಂದ ಎಂಬತ್ತಡಿ ಉದ್ದ ಇದೆ, ಒಂದು ಅರವತ್ತಡಿ ಅಗಲ ಇದೆ. ಇದರಲ್ಲಿ ಸುಮಾರು ಒಂದು ಎಂಟು ಹತ್ತು ಸಾವಿರ ಗಿಡ ಮಾಡ್ತೀವಿ. ಇದು ಮನೆ ಅಂಗಳನೇ, ಕಾಫಿ ಬೀಜ ಒಣಸುವಂಥ ಕಣ. ಇದನ್ನ ಹೊಸದಾಗಿ ನಾವೇನು ಮಾಡಲ್ಲ, ಇದನ್ನು ಸುತ್ತ ಆ ಕಡೆ ಈ ಕಡೆ ಎಲ್ಲ ಪಟ್ಟಿ ಮಾಡಿಬಿಟ್ಟು ತಂತಿ ಕಟ್ಟಿ ಇದಕ್ಕೆ ಇಲ್ಲಿ ಅಡಿಕೆ ದಬ್ಬೆದ್ದು ಇದು ಮಾಡಿಬಿಟ್ಟು ಇಲ್ಲೇ ಕೂಡಿ ಮಾಡಿದ್ದೀವಿ ನಾವು. ಮೇಲ್ಗಡೆ ಶೇಡ್ ನೆಟ್ ಹಾಕ್ಕೊಂಡಿದ್ದೀವಿ, ಹಗ್ಗ ಹಾಕಿ ಆ ಮನೆಗೆ ಮತ್ತು ಕಂಬಕ್ಕೆ ಎಲ್ಲ ಎಳೆದು ಕಟ್ಟಿದ್ದೀವಿ. ಹಾಗಾಗಿ ಖರ್ಚು ಸ್ವಲ್ಪ ಕಮ್ಮಿ ಬರುತ್ತೆ, ಕಳೆ ಬರಲ್ಲ ಇದ್ರ ಸುತ್ತಮುತ್ತ. ಹಾಗಾಗಿ ನಮ್ಗೆ ಇದರಲ್ಲೇ ಮಾಡ್ತಾಯಿದ್ದೀವಿ ನಾವು. ಪ್ಲ್ಯಾಸ್ಟಿಕ್ಕನ್ನು ಮಳೆಗಾಲದಲ್ಲಿ ಕೊಳೆ ಬರದಿದ್ದ ಹಾಗೆ ನಾವು ಇದನ್ನು ಮಾಡಿ ಮಾಡ್ಕೊಳ್ತೀವಿ. ಭಾರಿ ಮಳೆ ಬಂದಾಗ ಗಿಡ ನೆಡಲ್ವರೆಗೆ ಕೊಳೆ ಬರಬಾರ್ದು ಅಂತ ಇದು ಮಾಡ್ತೀವಿ. ಹಾಗಾದ್ರಿಂದ ಇದನ್ನು ಮಾಡಿ ಮಾಡ್ಕೊಂಡ್ರೆ ಕೊಳೆ ಬರೋದಿಲ್ಲ. ಇದನ್ನು ಹದಿನೈದು ಇಪ್ಪತ್ತು ದಿವ್ಸಕ್ಕೊಂದ್ಸಲ ನಾವು ನೀರು ಹಾಕ್ತಾ ಇರ್ತೀವಿ ಅದರ ಅಡಿಯಲ್ಲಿ. ಈ ಇದು ಗಿಡ ನಾವು ನೆಡಲ್ವರೆಗೂ ಇದು ಮಾಡಿರುತ್ತೆ. ಇದಕ್ಕೆ ತಿಂಗಳಿಗೊಂದು ಇಪ್ಪತ್ತು ದಿವ್ಸಕ್ಕೊಂದ್ಸಲ ಲೈಟಾಗಿ ಬೋರ್ಡ ಹೊಡ್ಕೊಂಡಿರ್ತೀವಿ. ಮತ್ತು ಗಿಡ ಆಗೋತ್ತಿಗೆ ಇದೆಲ್ಲ ತೆಗಿತೀವಿ. ಇದು ಈಗ ಮಾರ್ಕೆಟಲ್ಲಿ ಏನು ರೇಟ್ ಇದೆಯೋ ಅದೇ ಥರ ಹೆಚ್ಚು ಕಮ್ಮಿ ಮಾಡ್ತೀವಿ ನಾವು. ಸುಮಾರಾಗಿ ಮಾರ್ಕೆಟಲ್ಲಿ ಕಡ್ಡಿಗೆ ಒಂದಕ್ಕೆ ಆರು ರೂಪಾಯಿವರೆಗಿದೆ, ನಾವು ಅದರಂತೆಯೇ ಮಾರ್ತೀವಿ. ಗಿರಾಕಿನೂ ಬರ್ತಿರ್ತವೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳ್ದಿದ್ದು ಕೊಡ್ತೀವಿ. ಜನ ಬಂದು ತೊಗೊಂಡೋಗ್ತಾರೆ, ಮನೆ ಬಾಗಿಲಿಗೆ ಬರ್ತಾರೆ, ಮನೆ ಬಾಗಿಲಿಗೆ ವೆಹಿಕಲ್ ಬರೋ ಹಾಗೂ ಇದೆ, ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ನಮ್ಗೆ ಬೇಕಾದಷ್ಟು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಗೆ ಇದ್ರ ಖರ್ಚು ಉಳಿತದೆ ನಾವು ಮಾರಾಟ ಮಾಡೋದ್ರಿಂದ. ಮತ್ತು ನಮ್ಮಲ್ಲೇ ಒಳ್ಳೆ ಬಳ್ಳಿ ಇರೋದು ನಾವು ಆರಿಸೋದ್ರಿಂದ ಗುಣಮಟ್ಟದ ಬಳ್ಳಿನೂ ಸಿಕ್ಕುತ್ತೆ. ಹಾಗಾಗಿ ನಮ್ಗೆ ಇದರಲ್ಲಿ ಒಂದು ಆದಾಯನೂ ಆಗುತ್ತೆ, ನಮ್ಮ ಖರ್ಚು ವೆಚ್ಚ ಎಲ್ಲ ಇದರಲ್ಲೇ ಬರುತ್ತೆ.
ಕೇವಲ ಅಧಿಕ ಲಾಭ ಗಳಿಸುವುದರತ್ತಲೇ ಹೆಚ್ಚು ಗಮನ ಕೊಡದೆ ತಮ್ಮ ಖರ್ಚು ವೆಚ್ಚಗಳನ್ನು ಸರಿದೂಗಿಸಿಕೊಂಡು ನೆಮ್ಮದಿ ಜೀವನ ನಡೆಸುವುದಕ್ಕೆ ಹೆಚ್ಚು ಒತ್ತು ಕೊಟ್ಟಿರುವ ಸುಬ್ರಹ್ಮಣ್ಯ ಭಟ್ಟ ಅವರು, ರೈತರು ಬೆಳೆದಂಥ ಉತ್ಪನ್ನಗಳಿಗೆ ಸರಿಯಾದ ಧಾರಣೆ ಸಿಕ್ಕಾಗ ಮಾತ್ರ ರೈತರ ಬದುಕು ಹಸನಾಗುತ್ತದೆ ಎನ್ನುತ್ತಾರೆ.
ಹೌದು, ಉತ್ತಮ ಅಂತ ಆಗುತ್ತೆ. ಯಾವುದಾದ್ರು ಒಂದಕ್ಕೆ ಧಾರಣೆ ಇಲ್ಲ ಅಂತಾದರೂ ಮತ್ತೊಂದರಲ್ಲಿ ನಾವು ಸ್ವಲ್ಪ ಬಚಾವಾಗ್ಬೋದು. ಯಾವುದಾದ್ರೂ ಎರಡು ಮೂರು ಕ್ರಾಪ್ ಇದ್ದರೆ ರೈತರಿಗೆ ಸ್ವಲ್ಪ ಅನುಕೂಲ ನನ್ನ ಅಭಿಪ್ರಾಯದಲ್ಲಿ. ಪ್ರತಿಯೊಬ್ಬ ರೈತನಿಗೂ ಧಾರಣೆ ಕೊಡಲಿಲ್ಲ ಅಂದರೆ ಅವನಿಗೆ ಬೆಳೆಯೋಕ್ಕಾಗೋದೇ ಇಲ್ಲ. ಬೇಕಾದ್ರೆ ನಮಗೆ ಈ ಸಬ್ಸಿಡಿ ಗಿಬ್ಸಿಡಿ ಕೊಡೋದೆಲ್ಲ ನಿಲ್ಲಿಸ್ಬೋದು, ಆದರೆ ಅವನಿಗೆ ಮಾರ್ಕೆಟಿಗೆ ಅವನಿಗೆ ಏನು ಹುಟ್ಟುತ್ತೆ, ಅವನ ಬೆಳೆಗೆ ಏನು ಸಂಬಳ ಸಿಕ್ಕಬೇಕು ಅನ್ನೋದನ್ನು ಮಾರ್ಕೆಟಿಗೆ ಧಾರಣೆ ಸಿಕ್ಕಿ ಲೆಕ್ಕ ಹಾಕಿ ಕೊಟ್ಟರಿ ಅಂದರೆ ರೈತರು ಬದುಕ್ತಾರೆ, ಬೆಳೆ ಬೆಳಿಬೋದು. ಇಲ್ಲ ಅಂತಂದರೆ ಬೆಳೆ ಬೆಳೆಯೋಕ್ಕೂ ಆಗೋದಿಲ್ಲ, ರೈತರು ಬದುಕೋಕ್ಕೂ ಆಗಲ್ಲ. ಇದು ನನ್ನ ಅಭಿಪ್ರಾಯ. ಸರಿಯಾಗಿ ನಾವು ಬೆಳೆದ ಮಾಲಿಗೆ ಸರಿಯಾಗಿ ಧಾರಣೆ ಕೊಟ್ರಿ ಅಂತಾದರೆ ನಾವು ಬದುಕ್ತೀವಿ, ಕೂಲಿಗಾರರು ನಮ್ಮಲ್ಲಿ ಉಳಿತಾರೆ, ದೇಶನೂ ಉಳಿತದೆ, ಎಲ್ಲವೂ ಆಗುತ್ತೆ. ಇಲ್ಲ ಅಂತಾದರೆ ಯಾವುದೂ ಮಾಡಲಿಕ್ಕೆ ಆಗೋದೇ ಇಲ್ಲ ನನ್ನ ದೃಷ್ಟಿಯಲ್ಲಿ.